ಹಾಯ್ ಹಲೋ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳ, ಇವತ್ತಿನ ದಿನ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರ್ತಕ್ಕಂತಹ ಗಣಿತದ ಪ್ರಶ್ನೆ ಪತ್ರಿಕೆಯನ್ನ ನಾವು ವಿಶ್ಲೇಷಣೆ ಮಾಡೋಣ. ಯಾಕಂತಂದ್ರೆ ನೀವು ಎಲ್ಲರೂ ಏನ್ ಮಾಡ್ತಿದ್ದೀರಾ, ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನೈದಕ್ಕೆ ನೀವೇನ್ ಮಾಡ್ತಿದ್ದೀರಾ ಅಂತಂದ್ರೆ ಮೊರಾರ್ಜಿ ಎಕ್ಸಾಮ್ ಅನ್ನ ಬರೆಯೋದಕ್ಕೆ ರೆಡಿ ಆಗ್ತಿದ್ದೀರಾ. ಈ ಒಂದು ವಿಡಿಯೋದಿಂದ ನಿಮಗೆ ತುಂಬಾ ಹೆಲ್ಪ್ ಆಗತ್ತೆ, ಮತ್ತೆ ಯಾವ ಚಾಪ್ಟರ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ಬೇಕು ಅನ್ನೋದು ತಿಳಿಯತ್ತೆ. ಹಾಗಾಗಿ ಈ ವಿಡಿಯೋನ ಏನ್ ಮಾಡ್ರಿ ಅಂತಂದ್ರೆ ಪೂರ್ತಿಯಾಗಿ ನೋಡ್ರಿ. ನಮ್ಮ ಚಾನೆಲ್ ಅನ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋಣ ಬನ್ನಿ. ಹಾಗಾದರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಒಂದು ಆಯತಾಕಾರದ ತೋಟದ ಉದ್ದ, ಒಂದು ಆಯತಾಕಾರದ ಏನೈತೆ ಅಂತಂದ್ರ ಒಂದು ತೋಟ ಅದ, ಇದರ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಒಂದು ನೂರ ಇಪ್ಪತ್ತು ಮೀಟರ್ ಮತ್ತು ಎಂಬತ್ತೈದು ಮೀಟರ್ಗಳಾದರೆ ಅದರ ಸುತ್ತಳತೆ ಅಂತ ಕೇಳಿದಾರ. ನಮಗೇನ್ ಬೇಕು, ಇದರ ಉದ್ದ ಎಷ್ಟೈತ್ರಿ, ಒಂದು ನೂರ ಇಪ್ಪತ್ತು ಮೀಟರ್ ಐತಿ. ಅಗಲ ಎಷ್ಟೈತ್ರಿ, ಎಂಬತ್ತೈದು ಮೀಟರ್ ಐತಿ. ಹಾಗಾದ್ರ ನಮ್ಗೇನ್ ಬೇಕು, ಸುತ್ತಳತೆ ಬೇಕು. ಆಯತದ ಸುತ್ತಳತೆ, ಆಯತದ ಸುತ್ತಳತೆ ಈಕ್ವಲ್ ಟು ಏನೈತೆ ಅಂತಂದ್ರ ನಮ್ದ ಆಯತದ ಸುತ್ತಳತೆ ಈಕ್ವಲ್ ಟು ಏನೈತಿ ಫಾರ್ಮುಲಾ ಅಂತಂದ್ರ two L plus two B ಅಂತೇಳಿ ಅದ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನಾಗೈತೆ ಅಂತಂದ್ರ ಉದ್ದ ಎಷ್ಟೈತ್ರಿ ನಮಗ, ಎರಡು ಇಂಟು ಒಂದ್ ನೂರ ಇಪ್ಪತ್ತು ಮೀಟರ್ ಏನೈತೆ ಅಂತಂದ್ರ ಉದ್ದ ಐತಿ. ಹಾಗಾಗಿ ಪ್ಲಸ್ ಎರಡು ಇಂಟು ಅಗಲ ಎಷ್ಟೈತ್ರಿ, ಎಂಬತ್ತೈದು ಮೀಟರ್ ಐತಿ. ಹಾಗಾದ್ರೆ ನಮ್ ಉತ್ತರ ಎಷ್ಟು ಬರ್ತೈತಿ ನೋಡುನ್ರಿ. ಒಂದ್ ನೂರ ಇಪ್ಪತ್ತೆರಡ್ಲೆ ಎಷ್ಟು, ಎರಡ್ ನೂರ ನಲವತ್ತಾಗ್ತದ. ಮುಂದಿಂದಾಗಿ ಎಂಬತ್ತೈದು ಎಷ್ಟ್ಲೆ, ಎಂಬತ್ತೈದು ಎರಡ್ಲೆ ಎಷ್ಟಂತಂದ್ರ ಆ, ಒಂದ್ ನೂರ ಎಪ್ಪತ್ತಾಗ್ತದ. ಹಾಗಾದ್ರ ಇವು ಎರಡನ್ನೂ ಪ್ಲಸ್ ಮಾಡಿದಾಗ ಎಷ್ಟು ಬರ್ತದ ಅಂತ ನೋಡ್ರಿ. ಝೀರೋ ಝೀರೋ, ಆಮೇಲೆ ಏಳು ನಾಲ್ಕು ಎಷ್ಟಾಗ್ತದ ರೀ, ಏಳು ನಾಲ್ಕು ಹನ್ನೊಂದು, ಒಂದ್ ಕೈಲ. ನೆಕ್ಸ್ಟ್ ಎರಡು ಒಂದು ಮೂರು, ಇದೊಂದು ನಾಲ್ಕು, ನಾಲ್ಕುನೂರ ಹತ್ತು ಮೀಟರ್ ಅಂತೇಳಿ ಆಯ್ತು. ಅವಾಗ ಏನ್ ನೋಡ್ರಿ, ನಮ್ಮ ಆಪ್ಷನ್ ಬಿ ಇದಕ್ಕೆ ಏನಂತಂದ್ರ ಸರಿಯಾದ ಉತ್ತರ. ಹೋದ್ ವರ್ಷ ಇಂಥ ಪ್ರಶ್ನೆಗಳನ್ನ ಕೇಳ್ಯಾರ ಅಂತಂದ್ರ ಇದು ವರ್ಷ ಕೂಡ ಏನಾಗ್ತಿರ್ತಾವ, ಇಂಥ ಪ್ರಶ್ನೆಗಳು ಬರುವಂತ ಚಾನ್ಸಸ್ ಇರ್ತಾವ. ಹಾಗಾಗಿ ಕ್ಲಿಯರ್ ಆಗಿ ಸರಿಯಾಗಿ ಅರ್ಥ ಮಾಡ್ಕೊಡ್ರಿ. ನೆಕ್ಸ್ಟ್ ನೋಡ್ರಿ ಏನ್ ಕೇಳ್ಯಾರ, ನಾಲ್ಕ್ ಸಾವಿರದ ಎಂಟುನೂರ ಮೂರಕ್ಕೆ ಎಷ್ಟನ್ನು ಸೇರಿಸಿದಾಗ ಒಂಬತ್ ಸಾವಿರದ ಎರಡ್ ನೂರ ನಲವತ್ತೊಂದು ಬರುತ್ತದೆ ಅಂತ ಹೇಳಿ ಕೇಳ್ಯಾರ. ಕಂಪಲ್ಸರಿ ಏನ್ ಮಾಡ್ಯಾರ ಅಂತಂದ್ರ ಇಂತಹ ಒಂದು ಪ್ರಶ್ನೆಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗೂ ಕೇಳ್ಯಾರ, ಎರಡ್ ಸಾವಿರದ ಇಪ್ಪತ್ತೆರಡರೊಳಗೂ ಕೇಳ್ಯಾರ, ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೂ ಕೇಳ್ಯಾರ. ಏನ್ ಚೇಂಜ್ ಮಾಡ್ಯಾರ ಅಂತಂದ್ರ ಕೊಟ್ಟಂತಹ ಡಾಟಾ ಅಂತಂದ್ರ ಸಂಖ್ಯೆಗಳನ್ನ ಮಾತ್ರ ಚೇಂಜ್ ಮಾಡ್ಯಾರ, ಕ್ವಶನ್ಸ್ ಏನ್ ಮಾಡ್ಯಾರ ಅಂತಂದ್ರ ಸೇಮ್ ಅದಾವ. ಹಾಗಾಗಿ ನಿಮ್ಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದಕ್ ಬಂದ್ರು ಬರ್ಬೋದು. ಇಲ್ಲಿ ನೋಡ್ರಿ ಏನ್ ಮಾಡ್ಯಾರ ಅಂತಂದ್ರ ನಾಲ್ಕ್ ಸಾವಿರದ ಎಂಟುನೂರ ಮೂರಕ್ಕೆ ಎಷ್ಟನ್ನು ಸೇರಿಸಿದಾಗ ಅಂತ ಕೇಳಾರ. ಹಾಗಾಗಿ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಒಂಬತ್ ಸಾವಿರದ ಎರಡ್ನೂರ ನಲವತ್ತೊಂದರಲ್ಲಿ ಏನ್ ಮಾಡ್ಬೇಕು ನಾವ ನಾಲ್ಕ್ ಸಾವಿರದ ಎಂಟುನೂರ ಮೂರನ್ನ ಏನ್ ಮಾಡ್ಬೇಕು, ಮೈನಸ್ ಮಾಡಿದಾಗ ನಮಗ್ ಎಷ್ಟು ಸೇರಿಸ್ಬೇಕು ಅನ್ನೋದು ಗೊತ್ತಾಗ್ತದ. ಹಾಗಾಗಿ ನೋಡ್ರಿ, ಮೈನಸ್ ಮಾಡ್ಬೇಕಂತಂದ್ರ ಒಂದ್ರೊಳಗ ನಮ್ಗೆ ಏನ್ ಕಳ್ಯಾಕ್ ಬರಂಗಿಲ್ಲ, ಮೂರ್ ಕಳ್ಯಾದಕ್ ಬರಂಗಿಲ್ಲ. ಹಾಗಾಗಿ ನಾನ್ ಏನ್ ಮಾಡ್ತೀನಿ ಅಂತಂದ್ರ ಪಕ್ಕದ ಮನೆಯಿಂದ ಹತ್ತನ್ನ ನಾನ್ ಏನ್ ಮಾಡ್ತೀನಿ, ಕ್ಯಾರಿ ತಗೋತೀನಿ. ಇಲ್ಲಿ ನೋಡ್ರಿ, ಹನ್ನೊಂದ್ ಆಯ್ತು. ಹನ್ನೊಂದ್ರೊಳಗ ಮೂರ್ ಕಳೆದ್ರ ಎಷ್ಟ್ರಿ? ಹನ್ನೊಂದ್ರೊಳಗ ಮೂರ್ ಕಳೆದ್ರ ಎಂಟ್ ಉಳಿತು. ನೆಕ್ಸ್ಟ್ ನಾಲ್ಕರೊಳಗ ಒಂದ್ ಕಳೆದ್ರ ಎಷ್ಟ್ ಉಳಿತದ ರೀ? ಮೂರ್ ಉಳಿತದ. ನೆಕ್ಸ್ಟ್ ಎರಡರೊಳಗ ಎಂಟ್ ಕಳ್ಯಾಕ್ ಬರಂಗಿಲ್ಲ. ಅದಕ್ಕಾಗಿ ನಾನು ಏನ್ ಮಾಡ್ತೀನಿ ಅಂತಂದ್ರ ಪಕ್ಕದ ಮನೆಯಿಂದ ಹತ್ತನ್ನ ತಗೋತೀನಿ. ನೆಕ್ಸ್ಟ್ ಹನ್ನೆರಡ್ ಆಯ್ತು. ಹನ್ನೆರಡರೊಳಗ ಎಂಟ್ ಕಳೆದ್ರ ನಾಲ್ಕ್ ಉಳಿತದ. ಒಂಬತ್ತರೊಳಗ ಐದ್ ಕಳೆದ್ರ ಎಷ್ಟ್ ಉಳಿತದ ರೀ? ಮತ್ತೆ ನಾಲ್ಕ್ ಉಳಿತದ. ನಾಲ್ಕ್ ಸಾವಿರದ ನಾಲ್ಕುನೂರ ಮೂವತ್ತೆಂಟು ಇದಕ್ಕೆ ಏನಾಗ್ತದ ಅಂತಂದ್ರ ಸರಿಯಾದ ಉತ್ತರ ಆಗ್ತದ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಆರ್ ಸಾವಿರದ ಎರಡ್ನೂರು ಮೀಟರ್ಗಳನ್ನ ಕಿಲೋಮೀಟರ್ಗಳಲ್ಲಿ ಕನ್ವರ್ಟ್ ಮಾಡ್ರಿ ಅಂತ ಹೇಳ್ಯಾರ. ಹಾಗಾಗಿ ಏನ್ ಮಾಡ್ಬೇಕಂತಂದ್ರ ಪ್ರತಿ ಕ್ವಶನ್ ಪೇಪರ್ ಅಲ್ಲೂ ಕೂಡ ಇದು ಒಂದು ಕ್ವಶನ್ ರಿಪೀಟ್ ಆಗ್ಯದ. ಹಾಗಾದ್ರೆ ನೋಡ್ರಿ, ಆರ್ ಸಾವಿರದ ಎರಡ್ನೂರು ಮೀಟರ್ಗಳನ್ನ ಕಿಲೋಮೀಟರ್ ಅಂತಂದ್ರ ಒಂದು ಕಿಲೋಮೀಟರ್ಗೆ ಎಷ್ಟು ಮೀಟರ್, ಒಂದು ಕಿಲೋಮೀಟರ್ಗೆ ಎಷ್ಟು ಮೀಟರ್ಗೆ ಇರ್ತಾವು ಅಂತಂದ್ರ ಒಂದು ಸಾವಿರ ಮೀಟರ್ಗಳು ಇರ್ತಾವ. ಒಂದು ಕಿಲೋಮೀಟರ್ಗೆ ಎಷ್ಟು ಮೀಟರ್ಗಳು ಇರ್ತಾವ? ಒಂದು ಸಾವಿರ ಮೀಟರ್ಗಳಿರ್ತಾವ. ಹಾಗಾದ್ರ ಇನ್ನೊಂದು ಕ್ವಶನ್ ಪೇಪರ್ ಒಳಗೆ ನಿಮಗೊಂದು ಕ್ವಶನ್ ಬಂದಿತ್ತು, ಏನಂತಂದ್ರ ಒಂದು ರೂಪಾಯಿಗೆ ಎಷ್ಟು ಪೈಸೆಗಳಿರ್ತಾವ ಅಂತ ಕೇಳಿದ್ರು. ಒಂದು ರೂಪಾಯಿಗೆ ಎಷ್ಟು ಪೈಸೆಗಳಿರ್ತಾವ ಅಂತಂದ್ರ ಒಂದ್ ರೂಪಾಯಿಗೆ ನೂರು ಪೈಸೆಗಳು ಇರ್ತಾವ. ಹಾಗಾಗಿ ನೂರು ಪೈಸೆಗಳು ಇರ್ತಾವ. ಇಂಥ ಕ್ವಶನ್ಸ್ ಕೂಡ ಕೇಳಿರ್ತಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಮಗ್ ಕ್ವಶನ್ ಕೊಟ್ಟಿದ್ದೇನು, ಆರು ಆರು ಸಾವಿರ ಮೀಟರ್ ಅಂತಂದ್ರ ಏನಾಗ್ತದ ನೋಡ್ರಿ, ಆರು ಸಾವಿರ ಮೀಟರ್ಕ ಆರು ಕಿಲೋಮೀಟರ್ ಆಯ್ತು. ಮ್ಯಾಲ ಏನೈತ್ರಿ ಟೂ ಹಂಡ್ರೆಡ್ ಮೀಟರ್ ಐತಿ. ಹಾಗಾಗಿ ಏನೈತೆ ಅಂತಂದ್ರ ನಮ್ answer six point two kilometre ಅಂತೇಳಿ ಆಗ್ತದ. ಸಿಕ್ಸ್ ಪಾಯಿಂಟ್ ಟೂ ಕಿಲೋಮೀಟರ್ ಅಂತೇಳಿ ಆಗ್ತದ. ಸೊ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಈ ಚಿತ್ರದಲ್ಲಿರುವ ವ್ಯಾಸ ಕಂಡು ಹಿಡೀರಿ ಅಂತೇಳಿ ಹೇಳ್ಯಾರ. ಈ ಚಿತ್ರದಲ್ಲಿರುವ ವ್ಯಾಸವನ್ನ ಕಂಡು ಹಿಡೀರಿ ಅಂತ ಹೇಳ್ಯಾರ. ಹಾಗಾದ್ರೆ ನೋಡ್ರಿ, ಪ್ರತಿ ಒಂದು ಕ್ವಶನ್ ಪೇಪರ್ ಅಲ್ಲೂ ಎರಡ್ ಸಾವಿರದ ಇಪ್ಪತ್ತಾಗ್ಲಿ ಎರಡ್ ಸಾವಿರದ ಹದಿನೆಂಟಾಗ್ಲಿ ಇಯರ್ ಕ್ವಶನ್ ಪೇಪರ್ ಒಳಗೆ ಪ್ರತಿ ಒಂದು ಕ್ವಶನ್ ಪೇಪರ್ ಒಳಗೆ ಏನಾಗೈತೆ ಅಂತಂದ್ರೆ ಈ ವೃತ್ತಗಳು ಚಾಪ್ಟರ್ ಮೇಲೆ ಏನಾಗೈತ್ರಿ ಕ್ವಶನ್ ಬಂದ ಅದ, ನಿಮ್ಗೂ ಕೂಡ ಬರ್ತೈತಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ, ಏನಂತಂದ್ರ ನಮಗ ಎ ಬಿ ಅನ್ನೋದು ವೃತ್ತದ ಜ ಅಂತೇಳಿ ನಾನು ಹೋದ್ ವಿಡಿಯೋದೊಳಗು ಹೇಳೇನಿ. ಹಾಗಾಗಿ ಇಲ್ಲಿ ಓ ಎಂ ಅನ್ನೋದೇನ್ರಿ, ಇದು ವೃತ್ತದ ತ್ರಿಜ್ಯ. ನಮಗ್ ಕೇಳಿರೋದು ಏನಂತಂದ್ರ ತ್ರಿಜ್ಯದ ಎರಡರಷ್ಟು ಏನಿರ್ತೈತಿ ಅಂತಂದ್ರ ಅದು ವ್ಯಾಸ ಇರ್ತೈತಿ. ಇಲ್ಲಿ ಸಿ ಓ ಅನ್ನೋದು ಏನಂತಂದ್ರ ವೃತ್ತದ ತ್ರಿಜ್ಯ ಆಗಿರ್ತದ. ಅದ್ರ ಎರಡರಷ್ಟು ಏನೈತಿ ಇಲ್ಲಿ ಒಂದು ಗೆರೆಯನ್ನ ಹೇಳ್ದಾರ ಸಿ ಡಿ ಅನ್ನೋದು. ಇದು ಏನಂತಂದ್ರ ಸಿ ಡಿ ಅನ್ನೋದೇನು, ಸಿ ಡಿ ಅನ್ನೋದು ಇದರ ವ್ಯಾಸ ಅಂತೇಳಿ ನಾವು ಕರಿತೀವಿ. ಹೌದಾ? ಇಲ್ಲಿ ಜ ಯಾವ್ದ್ರಿ, ಎ ಬಿ ಅನ್ನೋದು ಯಾವ್ದು, ಜ.
ಆಮೇಲೆ ಓ ಎಂ ಅನ್ನೋದು ಏನ್ರಿ ಇಲ್ಲಿ? ಓ ಎಂ ಅನ್ನೋದು ತ್ರಿಜ್ಯ, ಹೌದಾ? ವೃತ್ತ ಕೇಂದ್ರ ಯಾವ್ದ್ರಿ ಇಲ್ಲಿ? ಓ ಅನ್ನೋದೇನ್ರಿ? ವೃತ್ತ ಕೇಂದ್ರ ಅಂತ ಹೇಳಿ ಕರಿತೀವಿ. ಇಷ್ಟು ಅರ್ಥ ಆಯ್ತು ಅನ್ಕೊಂಡಿದೀನಿ. ಈ ನಾಲ್ಕುದ್ರ ಮೇಲೆ ನಿಮಗೇನ್ ಕೇಳಿರ್ತಾರಂದ ಒಂದು ಪ್ರಶ್ನೆಯನ್ನ ಕೇಳಿರ್ತಾರ. ಹಾಗಾದ್ರ ನಮಗ್ ಉತ್ತರ ಯಾವ್ದ್ರಿ ಈಗ? ಸಿ ಡಿ ಅಂತ ಹೇಳಿ ಆಗ್ತದಿ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಸೊ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಏನಂತಂದ್ರೆ ಒಂದು ಸಾವಿರದ ಎರಡ್ ನೂರ ಅರವತ್ತು ಡಿವೈಡೆಡ್ ಬೈ ಹದಿನೆಂಟು ಅಂತ ಕೇಳಿದಾರ. ಒಂದ್ ಸಾವಿರದ ಎರಡ್ ನೂರ ಅರವತ್ತು ಡಿವೈಡೆಡ್ ಬೈ ಹದಿನೆಂಟು ಅಂತ ಕೇಳಿದಾರ. ಹಾಗಾದ್ರ ಏನ್ ಬರ್ತದ ನೋಡ್ರಿ ಇದಕ್ಕೆ ಆನ್ಸರ್. ಇಲ್ಲಿ ನೋಡ್ರಿ, ಹದಿನೆಂಟರನ್ನ ಮಗ್ಯಾಗ ಎಷ್ಟೈತಿ ಅಂತಂದ್ರ ಒಂದು ನೂರ ಇಪ್ಪತ್ತಾರು ಅನ್ನೋದ್ ಅದ, ಹೌದಾ? ಹದಿನೆಂಟರ ಮಗ್ಯಾಗ ಎಷ್ಟೈತ್ರಿ ನಮಗ? ಒಂದು ನೂರ ಇಪ್ಪತ್ತಾರು ಅನ್ನೋದ್ ಅದ. ಹಾಗಾಗಿ ಹದಿನೆಂಟು ಅಂದ್ಲೆ ಹದಿನೆಂಟು ಏಳೆ, ಹೌದಾ? ಹದಿನೆಂಟು ಏಳೆ ಎಷ್ಟದ ರೀ? ಒಂದು ನೂರ ಇಪ್ಪತ್ತಾರದ. ಹಾಗಾಗಿ ಜೀರೋ ಕ್ಯಾನ್ಸಲ್ ಮಾಡಿ ಇಲ್ಲಿ ಜೀರೋ ಇಡ್ತೀನಿ. ನೆಕ್ಸ್ಟ್ ಎಷ್ಟು ಬಂತ್ರಿ ನಮಗ ಆನ್ಸರ್ ಅಂತಂದ್ರ ಸೊ ಎಪ್ಪತ್ತು ಅನ್ನೋದು ಇದಕ್ಕೆ ಏನಂತಂದ್ರ ಸರಿಯಾದ ಉತ್ತರ ಆಗಿರ್ತದ. Option C is right answer. Okay, ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಅಂಡರ್ಸ್ಟ್ಯಾಂಡ್ ಆಗ್ತಿದೆ ಅಂತ ಅನ್ಕೊಂಡಿದೀನಿ. ಇಲ್ಲಿ ನೋಡ್ರಿ, ಈ ಕೆಳಗಿನವುಗಳಲ್ಲಿ ವಿಶಾಲ ಕೋನ ಅಂತ ಹೇಳಿ ಕೇಳಿದಾರ. ಕಂಪಲ್ಸರಿ ಏನ್ ಮಾಡ್ಯಾರ ಅಂತಂದ್ರ ಎಲ್ಲಾ ಇಯರ್ ಕ್ವಶನ್ ಪೇಪರ್ ಒಳಗುನು ಏನ್ ಮಾಡ್ಯಾರ, ಇಂಥದ್ದೊಂದು ಡಿಗ್ರಿ ಅನ್ನೋದೊಂದು ಕೋನಗಳ ಮೇಲೆ ಏನ್ ಕೇಳ್ಯಾರ, ಪ್ರಶ್ನೆಯನ್ನ ಕೇಳ್ಯಾರ. ಸೊ ನಿಮ್ಗೂ ಕೂಡ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಪ್ರಶ್ನೆ ಆಗ್ಯದ. ಈ ಕೆಳಗಿನವುಗಳಲ್ಲಿ ವಿಶಾಲ ಕೋನ ಅಂತ ಹೇಳಿ ಕೇಳಿದಾಗ ಈ ಎಪ್ಪತ್ತೈದು ಡಿಗ್ರಿ ಅನ್ನೋದು ಏನಾಗ್ತದ ಅಂತಂದ್ರ ಇದು ಲಘು ಕೋನ ಆಗ್ತದ. ಯಾಕ ಅಂತಂದ್ರ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದೆ, ಜೀರೋ ಡಿಗ್ರಿಗಿಂತ ಜಾಸ್ತಿ ಇದೆ, ಹೌದಾ? ಏನ್ರಿ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿರ್ಬೇಕು, ಜೀರೋ ಡಿಗ್ರಿಗಿಂತ ಕಡಿಮೆ ಇರ್ಬೇಕು, ಹೌದಾ? ಅದಕ್ಕ ಇಲ್ಲ, ಜೀರೋ ಡಿಗ್ರಿಗಿಂತ ಹೆಚ್ಚಿರ್ಬೇಕು, ಆ, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರ್ಬೇಕು. ಅಂತಹ ಕೋನವನ್ನ ನಾವ್ ಏನಂತ ಕರಿತೀವಿ? ನಾವು ಲಘು ಕೋನ ಅಂತ ಹೇಳಿ ಕರಿತೀವಿ, ಹೌದಾ? ಲಘು ಕೋನ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಏನ್ರಿ, ಒಂದು ನೂರ ಎಂಬತ್ತು ಡಿಗ್ರಿ ಎಕ್ಸಾಕ್ಟ್ ಆಗಿ ಒಂದು ನೂರ ಎಂಬತ್ತು ಡಿಗ್ರಿಯನ್ನ ಹೊಂದಿತ್ತು ಅಂತಂದ್ರೆ ಇದಕ್ಕೆ ಏನ್ ಕರಿತೀವಿ ನಾವು? ಸರಳ ಕೋನ ಅಂತೇಳಿ ಕರಿತೀವಿ, ಸರಳ ಕೋನ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಏನು, ಇಲ್ಲಿ ಒಂಬತ್ತು ಡಿಗ್ರಿ ಅನ್ನೋದು ಒಂದದ. ಒಂಬತ್ತು ಡಿಗ್ರಿ ಏನಂತಂದ್ರ ಇದು ಕೂಡ ನಮಗೆ ಲಘು ಕೋನಕ್ಕ ಉತ್ತರ ಆಗ್ತದ. ಇನ್ನು ಒಂದು ನೂರ ನಲವತ್ತೈದು ಡಿಗ್ರಿ ಏನೈತಲ್ಲ ಇದು ನಮಗೆ ವಿಶಾಲ ಕೋನ ಅಂತ ಹೇಳಿ ಆಗ್ತದ. ತೊಂಬತ್ತು ಡಿಗ್ರಿ ಅಂತ ಜಾಸ್ತಿ ಇರ್ಬೇಕು, ಆಮೇಲೆ ಒಂದು ನೂರ ಎಂಬತ್ತಕ್ಕಿಂತ ಕಡಿಮೆ ಇರ್ಬೇಕು. ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರ ತೊಂಬತ್ತಕ್ಕಿಂತ ಜಾಸ್ತಿ ಇರ್ಬೇಕು, ಒಂದು ನೂರ ಎಂಬತ್ತಕ್ಕಿಂತ ಏನಿರ್ಬೇಕಂತಂದ್ರ ಕಡಿಮೆ ಇರ್ಬೇಕು. ಈ ಒಂದು ಕೋನವನ್ನ ನಾವ್ ಏನಂತ ಕರಿತೀವಿ ಅಂತಂದ್ರ ನಾವು ವಿಶಾಲ ಕೋನ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಮ್ಗೆ ಉತ್ತರ ಯಾವ್ದು? So one forty five degree is right answer. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಈ ಕೆಳಗಿನ ವೃತ್ತದಲ್ಲಿ ಬಣ್ಣ ಬಳಿದ ಭಾಗವನ್ನ ಭಿನ್ನ ರಾಶಿಯಲ್ಲಿ ಬರೆಯಿರಿ ಅಂತ ಹೇಳಿ ಕೇಳ್ಯಾರ. ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಾರ ನಮಗ. ಈ ಚಿತ್ರದೊಳಗ ಎಷ್ಟು ಭಾಗಗಳನ್ನ ಮಾಡ್ಯಾರ ನೋಡ್ರಿ. ಇಲ್ಲಿ ಒಂದು ಚಪಾತಿ ಅಥವಾ ರೊಟ್ಟೆ ಐತಿ ಅಂತ ಹೇಳಿ ಅನ್ಕೋರಿ, ಅದ್ರೊಳಗೆ ಎಷ್ಟು ಭಾಗಗಳನ್ನ ಮಾಡ್ಯಾರ ನೋಡ್ರಿ. ಒಟ್ಟು ಭಾಗಗಳನ್ನ ನಾನು ಹೇಳಿದ್ದೆ, ಒಟ್ಟು ಭಾಗಗಳನ್ನ ಕೆಳಗಡೆ ಇಡ್ಬೇಕು, ಬಣ್ಣ ಹಚ್ಚಿದ ಭಾಗಗಳನ್ನ ಅಂಶದಲ್ಲಿ ಇಡ್ಬೇಕು. ನೆಕ್ಸ್ಟ್ ಛೇದದಲ್ಲಿ ಏನ್ ಇಡ್ಬೇಕಂತಂದ್ರ ಒಟ್ಟು ಎಷ್ಟು ಬಾಹು ಎಷ್ಟು ಭಾಗಗಳನ್ನ ಮಾಡಿರ್ತಾರಲ್ಲ ಅದನ್ನ ಏನ್ ಮಾಡ್ಬೇಕು, ಕೆಳಗಡೆ ಸೈಡ ಛೇದದಲ್ಲಿ ಇಡ್ಬೇಕು ಅಂತ ಹೇಳಿದೆ. ಹಾಗಾದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಟೋಟಲ್ ಭಾಗಗಳು ಎಷ್ಟದಾವ? ಎಂಟು ಅದಾವ. ಅದ್ರಲ್ಲಿ ಏನ್ ಮಾಡ್ಯಾರ ಅಂತಂದ್ರ ಒಂದಕ್ಕೆ ಮಾತ್ರ ಇಲ್ಲಿ ಏನ್ ಮಾಡ್ಯಾರು, ಬಣ್ಣವನ್ನ ಹಚ್ಚಾರ. ಹಾಗಾಗಿ ಇದನ್ನ ಏನ್ ಮಾಡ್ತೀನಿ ನಾನು, ಅಂಶದಲ್ಲಿ ಇಡ್ತೀನಿ. ನಿಮ್ಗೆ ಇನ್ನೊಂದು ಪ್ರಶ್ನೆಯನ್ನ ಏನ್ ಕೇಳ್ತಾರಪ್ಪ ಅಂತಂದ್ರ ಈ ರೀತಿ ಒಂದು ಕ್ವಶನ್ ಅನ್ನ ಕೊಟ್ಟು ಇದರಲ್ಲಿ ಛೇದ ಯಾವ್ದು ಅಂಶ ಯಾವ್ದು ಅಂತ ಹೇಳಿ ಕೊಡ್ತಾರ. ಇದೇನು, ಇದು ಛೇದ, ಮ್ಯಾಲಿಂದೇನ್ರಿ ಅಂಶ ಅಂತೇಳಿ ನಾವು ಕರಿತೀವು. ನೆಕ್ಸ್ಟ್ ನೋಡ್ರಿ, ಇದ್ರಲ್ಲಿ ಯಾವ್ದು ಆನ್ಸರ್ ಆಗ್ತದ ನಮ್ಗ? One divided by eight, option D is right answer. Okay, ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಬಹಳ ಸರಿ ರಿಪೀಟ್ ಆಗ್ಯದ ಈ ಕ್ವಶನ್. ಯಾಕಂತಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಇದೇನಾಗಿತ್ತು ಅಂತಂದ್ರ ಕ್ವಶನ್ ರಿಪೀಟ್ ಆಗಿತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ರಿಪೀಟ್ ಆಗ್ಯದ. ನೋಡ್ರಿ, ಇಂತಹ ಕ್ವಶನ್ ಬಹಳ ಬಹಳ ಇಂಪಾರ್ಟೆಂಟ್ ನಿಮ್ಗ. ದಶಮಾಂಶ ರೂಪ ಅಂತ ಕೇಳ್ಯಾರ, ಒಂದು ಜೀರೋನ ಕ್ಯಾನ್ಸಲ್ ಮಾಡ್ಬೇಕು ಅಂತಂದ್ರ ನಾವೇನ್ ಮಾಡ್ಬೇಕು, ಮ್ಯಾಲ ಒಂದು ಸಂಖ್ಯೆಯನ್ನ ಬಿಟ್ ಪಾಯಿಂಟ್ ಕೊಡ್ಬೇಕು, ಲಾಸ್ಟ್ ಜೀರೋ ಇರ್ತದ. ಹಾಗಾಗಿ ನಮ್ಮ ಆನ್ಸರ್ ಏನಾಗ್ತದ ಅಂತಂದ್ರ ಜೀರೋ ಪಾಯಿಂಟ್ ತ್ರೀ ಸಿ ಸರಿಯಾದ ಉತ್ತರ ಆಗಿರ್ತದ. ಹಾಗಾಗಿ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಒಂದು ಟ್ರಸ್ಟ್ ಒಂದು ನೂರ ಅರವತ್ತೈದು ದಾನಿಗಳಿಂದ ಎಷ್ಟು ಜನ ಅದಾರ ಇಲ್ಲಿ? ಒಂದು ನೂರ ಅರವತ್ತೈದು ಜನರದಾರ ದಾನಿಗಳಿಂದ ಏನ್ ಮಾಡೈತೆ ಅಂತಂದ್ರ ರೂಪಾಯಿ ಒಬ್ಬೊಬ್ಬರಿಂದ ಏನ್ ಮಾಡೈತೆ ಅಂತಂದ್ರ ಒಂದು ನೂರ ಮೂವತ್ತೈದು ರೂಪಾಯಿಯನ್ನ ಸಂಗ್ರಹಿಸಿತು. ಏನ್ ಮಾಡೈತೆ ಅಂತಂದ್ರ ಒಂದು ಟ್ರಸ್ಟ್ ಅಂತಂದ್ರ ಒಂದು ಕಮಿಟಿ ಅಂತ ಹೇಳಿ ಕರಿತೀವಿ ನಾವು. ಅಲ್ಲಿ ಅಲ್ಲಿ ಒಂದು ಕಮಿಟಿ ಒಳಗೆ ಎಷ್ಟು ಜನ ಅದಾರ ಅಂತಂದ್ರ ಒಂದ್ ನೂರ ಅರವತ್ತೈದು ಜನ ಅದಾರ. ಒಬ್ಬೊಬ್ಬರಿಂದ ಒಂದ್ ನೂರ ಮೂವತ್ತೈದೈದು ರೂಪಾಯಿಯನ್ನ ಸಂಗ್ರಹ ಮಾಡ್ಯಾರ. ಹಾಗಾಗಿ ಒಂದು ವೇಳೆ ಈ ಟ್ರಸ್ಟ್ ಹಣವನ್ನ ಐದು ಶಾಲೆಗಳ ಮಧ್ಯೆ ಸಮನಾಗಿ ಹಂಚಿದರೆ ಏನ್ ಕೇಳ್ಯಾರ ನೋಡ್ರಿ. ಬಹಳ ಏನ್ ತಪ್ಪಿಲ್ಲ ಕ್ವಶನ್, ಬಹಳ ಈಸಿ ಅದ. ಹಾಗಾಗಿ ನೋಡ್ರಿ ಇಲ್ಲಿ ಒಂದ್ ನೂರ ಅರವತ್ತೈದು ಜನ ಅದಾರ. ಇನ್ ಏನ್ ಮಾಡ್ಯಾರ ಅಂತಂದ್ರ ಇಲ್ಲಿ ಟೋಟಲ್ ಎಲ್ಲಾರು ಸೇರ್ಸಿ ಏನ್ ಮಾಡ್ಯಾರ ಅಂತಂದ್ರ ಇಲ್ಲಿ ಪ್ರತಿಯೊಬ್ರು ಒಂದ್ ನೂರ ಮೂವತ್ತೈದು ಒಂದ್ ನೂರ ಮೂವತ್ತೈದು ಅಂತನ ಅಮೌಂಟ್ ಕೊಟ್ಟಾರ. ಹಾಗಾಗಿ ಇದನ್ನ ಏನ್ ಮಾಡ್ಕೋಬೇಕಂದ್ರ ನಮಗ್ ಟೋಟಲ್ ಅಮೌಂಟ್ ಬರ್ಬೇಕು. ಟೋಟಲ್ ಅಮೌಂಟ್ ಬಂದ ಬಳಕ ನಾವ್ ಏನ್ ಮಾಡ್ಬೇಕು, ಅದನ್ನ ಐದು ಜನಕ್ಕೆ ಹಂಚಬೇಕಾಗ್ತದ. ಇಲ್ಲಿ ನೋಡ್ರಿ, ಇದನ್ನ ಫಸ್ಟ್ ನಾವ್ ಇಂಟು ಮಾಡ್ಕೊಂಡ್ ಆನ್ಸರ್ ಎಷ್ಟು ಬರ್ತೈತಿ ಅಂತ ನೋಡೋಣ. ಐದ್ ಐದ್ಲೆ ಇಪ್ಪತ್ತೈದು, ಐದ್ ಆರ್ಲೆ ಮೂವತ್ತು, ಇದೆರಡು ಮೂವತ್ತೆರಡು, ನೆಕ್ಸ್ಟ್ ಐದು ಒಂದ್ಲೆ ಐದು, ಇದು ಮೂರು ಎಂಟಾಗ್ತದ. ಹಾಗಾಗಿ ಒಂದು ಸಂಖ್ಯೆಯನ್ನ ನಾನು ಏನ್ ಮಾಡ್ತೀನಿ, ಬಿಡ್ತೀನಿ. ಹಾಗಾಗಿ ಇಲ್ಲಿ ನೋಡ್ರಿ, ಮೂರ್ ಐದ್ಲೆ ಹದಿನೈದು, ಇಲ್ಲೊಂದ್ ಕೈಲ ಇಡ್ತೀನಿ, ಇಲ್ಲಿ ಇಟ್ಕೊಳ್ತೀನಿ. ನೆಕ್ಸ್ಟ್ ನೋಡ್ರಿ, ಮೂರಾರ್ಲೆ ಹದಿನೆಂಟು, ಇದೊಂದು ಹತ್ತೊಂಬತ್ತು, ನೆಕ್ಸ್ಟ್ ಮೂರ್ ಒಂದ್ಲೆ ಮೂರು, ಇದೊಂದು ನಾಲ್ಕಾಗ್ತದ. ಹಾಗಾಗಿ ಇಲ್ಲಿ ಏನ್ ಮಾಡ್ತೀನಿ ಅಂತಂದ್ರೆ ನಾನು ಎರಡು ಪ್ಲೇಸ್ ಅನ್ನ ಬಿಡ್ತೀನಿ, ಯಾಕಂತಂದ್ರೆ ನನಗೆ ಮೂರನೇ ಸಂಖ್ಯೆಯಿಂದ ಇಂಟು ಮಾಡ್ಬೇಕು.
ಒಂದ್ ಐದ್ಲೆ ಐದು, ಒಂದ್ ಆರ್ಲೆ ಆರು, ಒಂದ್ ಒಂದ್ಲೆ ಒಂದು. ಹಾಗಾಗಿ ಇದನ್ನ ಪ್ಲಸ್ ಮಾಡ್ಕೋತೀನಿ ನೋಡ್ರಿ. ಐದು ಐದ ಎರಡ ಏಳು, ಎಂಟು ಎಂಟು ಹದಿನಾರು, ಹದಿನೇಳು, ಹದಿನೇಳು ಪ್ಲಸ್ ಐದು ಇಪ್ಪತ್ತೆರಡು ಆಗ್ತದ. ನೆಕ್ಸ್ಟ್ ಆರ ನಾಲ್ಕ ಹತ್ತು, ಇದೊಂದು ಹನ್ನೆರಡು ಆಗ್ತದ. ಇಲ್ಲಿ ಒಂದು ಒಂದು ಎರಡು ಆಗ್ತದ. ಇಪ್ಪತ್ತೆರಡು ಸಾವಿರದ ಎರಡ್ ನೂರ ಎಪ್ಪತ್ತೈದು ರೂಪಾಯಿ ಏನಾಗ್ತದ ಅಂತಂದ್ರ ಅಲ್ಲಿ ಅವ್ರ ಹತ್ರ ಸಂಗ್ರಹಣೆ ಆಗ್ತದ. ಇದನ್ನ ಏನ್ ಮಾಡ್ಯಾರ ಅಂತಂದ್ರ ಐದು ಶಾಲೆಗಳಿಗೆ ಐದು ಶಾಲೆಗಳಿಗೆ ಏನ್ ಮಾಡ್ಯಾರ ಅಂತಂದ್ರ ಅವರು ಹಂಚಿಕೆ ಮಾಡ್ಯಾರ ಸಮಾನವಾಗಿ. ಹೆಂಗಂತಂದ್ರ ಸಮಾನವಾಗಿ ಹಂಚಿಕೆ ಮಾಡ್ಯಾರ. ಹಾಗಾಗಿ ನಾವ್ ಇದನ್ನ ಏನ್ ಮಾಡ್ಬೇಕು ಅಂತಂದ್ರ ಡಿವೈಡೆಡ್ ಬೈ ಫೈವ್ ಅಂತ ಹೇಳಿ ಮಾಡ್ಬೇಕು. ಅವಾಗ ನಮಗ ಕರೆಕ್ಟ್ ಆನ್ಸರ್ ಬರ್ತದ ನೋಡ್ರಿ. ಕೊನೆಗೆ ಐದಿತ್ತು ಅಂತಂದ್ರ ಏನಾಗ್ತದ್ರಿ, ಇದು ಐದು ಮತ್ತು ಜೀರೋ ಇದ್ದು ಅಂತಂದ್ರ ಕೊನೆಗೆ ಐದರಿಂದ ಭಾಗ ಹೋಗ್ತಿರ್ತಾವ. ಹಾಗಾಗಿ ಇಲ್ಲಿ ನೋಡ್ರಿ, ಐದು ಒಂದ್ಲೆ ಐದು ನಾಲ್ಕಲೆ ಇಪ್ಪತ್ತು, ಇಲ್ಲಿ ಎರಡು ಉಳಿತು, ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಮತ್ತೆ ಐದು ನಾಲ್ಕಲೆ ಇಪ್ಪತ್ತು, ಮತ್ತೆರಡು ಉಳಿತು, ಇಲ್ಲಿ ಬರ್ಕೊಳ್ತೀನಿ. ಮತ್ತ ಐದ್ ಐದ್ಲೆ ಇಪ್ಪತ್ತೈದು, ಹೌದಾ? ಐದ್ ಐದ್ಲೆ ಎಷ್ಟು? ಇಪ್ಪತ್ತೈದು. ಹಾಗಾದ್ರ ಇಲ್ಲಿ ಎಷ್ಟು ಉಳಿತ್ರಿ? ಮತ್ತೆರಡು ಉಳಿತು. ಮತ್ತೆ ಐದ್ ಐದ್ಲೆ ಇಪ್ಪತ್ತೈದು ಅಂತಂದ್ರ ಎಷ್ಟು ಬರ್ತದ ನಮಗ ಆನ್ಸರ? ನಾಲ್ಕ್ ಸಾವಿರದ ನಾಲ್ಕುನೂರ ಐವತ್ತೈದು ಅನ್ನೋದು ನಮಗ್ ಸರಿಯಾದ ಉತ್ತರ ಆಗ್ತದ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಮೂರು ಡಜನ್ ಕಿತ್ತಳೆ ಹಣ್ಣುಗಳ ಬೆಲೆ, ಮೂರು ಡಜನ್ ಅಂತ ಹೇಳ್ಯಾರ. ಕಿತ್ತಳೆ ಹಣ್ಣುಗಳ ಬೆಲೆ ಎಷ್ಟಾಗೈತಿ ಅಂತಂದ್ರ ಒಂದ್ ನೂರ ನಲವತ್ನಾಲ್ಕು ರೂಪಾಯಿ ಆಗೈತೆ. ಹಾಗಾದ್ರ ಮೂರು ಕಿತ್ತಳೆ ಹಣ್ಣುಗಳು, ಮೂರು ಡಜನ್ ಒಳಗಿನ ಮೂರು ಕಿತ್ತಳೆ ಹಣ್ಣುಗಳ ಬೆಲೆಯನ್ನ ಕೇಳ್ಯಾರ. ಹಾಗಾದ್ರೆ ನಾವ್ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರ ಒಂದ್ ಡಜನ್ಗೆ ಎಷ್ಟು ಅಂತ ಹೇಳಿ ನೋಡ್ಕೋಬೇಕು. ಒಂದ್ ಡಜನ್ಗೆ ಹನ್ನೆರಡು ಹಣ್ಣುಗಳಾದ್ರ ಇನ್ನು ಮೂರು ಡಜನ್ಗೆ ಎಷ್ಟ್ ಆಗ್ತಾವ್ರಿ? ಮೂವತ್ತಾರು ಹಣ್ಣುಗಳಾಗ್ತಾವ, ಹೌದಾ? ಮೂವತ್ತಾರು ಹಣ್ಣುಗಳಾಗ್ತಾವ. ಈಗ ನಮಗ್ ಒಂದೊಂದು ಹಣ್ಣಿನ ಬೆಲೆ ಬಂದಾಗ ಮಾತ್ರ ಮೂರು ಹಣ್ಣಿನ ಬೆಲೆಯನ್ನ ಹೇಳಕ್ ಸಾಧ್ಯ ಆಗ್ತದ. ಹಾಗಾಗಿ ಒಂದ್ ನೂರ ನಲವತ್ನಾಲ್ಕು ಡಿವೈಡೆಡ್ ಬೈ ಎಷ್ಟ್ರಿ? ಮೂವತ್ತಾರು ಮಾಡ್ಕೋಬೇಕು, ಹೌದಾ? ಎಷ್ಟ್ ಮಾಡ್ಕೋಬೇಕ್ರಿ? ಮೂವತ್ತಾರು ಮಾಡ್ಕೋಬೇಕು. ಮೂವತ್ತಾರನ ಮಗ್ಯಾಗ ಏನೈತೆ ಅಂತಂದ್ರ ಒಂದು ನೂರ ನಲವತ್ನಾಲ್ಕು ಐತಿ. ಎಷ್ಟರಲ್ಲೇ ನೋಡ್ರಿ, ಮೂವತ್ತಾರು ಒಂದ್ಲೆ ಮೂವತ್ತಾರು ನಾಲ್ಕಲೆ ಎಷ್ಟಾಗ್ತತ್ರಿ? ಒಂದ್ ನೂರ ನಲವತ್ನಾಲ್ಕು ಆಗ್ತದ. ಹಾಗಾಗಿ ಏನಂತಂದ್ರ ಇಲ್ಲಿ ಒಂದು ಹಣ್ಣಿನ ಬೆಲೆ ಎಷ್ಟು ಬಂತ್ರಿ ನಮಗ? ನಾಲ್ಕು ರೂಪಾಯಿ ಬಂತು. ಇನ್ನ ಇಂತ ಮೂರು ಹಣ್ಣುಗಳ ಬೆಲೆಯನ್ನ ಕೇಳ್ಯಾರ ಅವ್ರು, ಹೌದಾ? ಮೂರು ಹಣ್ಣುಗಳ ಬೆಲೆಯನ್ನ ಕೇಳ್ಯಾರ ಅಂತಂದ್ರ ನಾಲ್ಕ್ ಮೂರ್ಲೆ ಎಷ್ಟ್ರಿ? ಹನ್ನೆರಡು. ಇದಕ್ಕೆ ಸರಿಯಾದ ಉತ್ತರ ಆಗ್ತದ. Option B is right answer. Next ನೋಡ್ರಿ, ಒಂದು ಚೌಕಾಕಾರದ ಆಟದ ಮೈದಾನವು ಐವತ್ತೈದು ಮೀಟರ್ ಉದ್ದವಿದೆ. ಒಂದು ಚೌಕಾಕಾರದ ಏನೈತೆ ಅಂತಂದ್ರ ಆ ಒಂದು ಚೌಕಾಕಾರದ ಚೌಕಾಕಾರದ ಏನೈತ್ರಿ ಆಟದ ಮೈದಾನ ಐತಿ. ಅದ್ರ ಉದ್ದ ಎಷ್ಟೈತಿ ಅಂತಂದ್ರ ಐವತ್ತೈದು ಮೀಟರ್ ಕೊಟ್ಟಾರ.
ನೆಕ್ಸ್ಟ್ ಏನ್ ಕೊಟ್ಟಾರ? ಸುಮಾ ಆಟದ ಮೈದಾನದ ಸುತ್ತ. ಸುಮಾ ಅನ್ನೋಳು ಏನ್ ಮಾಡ್ತಾಳ ಅಂತಂದ್ರ ಆಟದ ಮೈದಾನದ ಸುತ್ತ ಎಷ್ಟು ಬಾರಿ ಸುತ್ತಾಳ ಅಂತಂದ್ರ ನಾಲ್ಕು ಬಾರಿ ಸುತ್ತಾಳ. ಈ ನಾಲ್ಕು ಬಾರಿ ಇದ್ರ ಸುತ್ತಾಕ್ ಏನ್ ಮಾಡ್ತಾಳ ಅಂತಂದ್ರ ಇದು ಐವತ್ತೈದು ಮೀಟರ್ ಐತಿ. ಸುತ್ತ ಬೇಕಾರ ಒಂದು ಸುತ್ತನ ಎಷ್ಟೈತಿ ಅಂತಂದ್ರ ಇದ್ರ ಸುತ್ತಳತೆ, ಹೌದು, ಮೈದಾನದ ಉದ್ದವಿದೆ ಅಂತಂದ್ರ ಸುತ್ತಳತೆ ಐವತ್ತೈದು ಮೀಟರ್ ಐತತ್ತ. ಆಕೆ ಏನ್ ಮಾಡ್ತಾಳ ಅಂತಂದ್ರ ಅದನ್ನ ನಾಲ್ಕು ಬಾರಿ ಸುತ್ತಾಳ ಅಂತಂದ್ರ ಎಷ್ಟು ಮೀಟರ್ ಓಡ್ತಾಳ ಅಕ್ಕಿ ಅಥವಾ ಎಷ್ಟು ಅಕ್ಕಿ ಸುಮಾ ಓಡಿದ ದೂರವೆಷ್ಟು ಅಂತ ಹೇಳಿ ಕೇಳಾರ. ಹಾಗಾದ್ರ ಒಂದು ಚೌಕಾಕಾರದ ಒಂದು ಮೈದಾನವನ್ನ ಸುತ್ತಬೇಕು ಅಂತಂದ್ರ ಐವತ್ತೈದು ಮೀಟರ್ ಇರೋ ಮೈದಾನವನ್ನ ಸುತ್ತಬೇಕು ಅಂತಂದ್ರ ಏನಾಗ್ತದ ರೀ? ಇಲ್ಲಿ ನಾಲ್ಕು ಸುತ್ತನ್ನ ಮಾಡ್ತಾಳ ಅಂತಂದ್ರ ನಾವ್ ಇಂಟು ಮಾಡ್ಬೇಕು. ನಾಲ್ಕೈದ್ಲೆ ಇಪ್ಪತ್ತು, ಆಮೇಲೆ ನಾಲ್ಕೈದ್ಲೆ ಇಪ್ಪತ್ತು, ಇದೆರಡು ಇಪ್ಪತ್ತೆರಡು ಅಂತ ಹೇಳಿ ಆಗ್ತದ. ಹಾಗಾದ್ರೆ ನಮ್ ಉತ್ತರ ಏನಾಗ್ತದ ರೀ? ಎರಡ್ ನೂರ ಇಪ್ಪತ್ತು ಮೀಟರ್ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಮುಂದಿನದಾಗಿ ನೋಡ್ರಿ, ಕೊಟ್ಟಿರುವ ಅನ ಅನುಕ್ರಮ ಕೊಟ್ಟಿರುವ ಅನುಕ್ರಮ ಹದಿನಾಲ್ಕು, ಇಪ್ಪತ್ತೆಂಟು, ನಲವತ್ತೆರಡು, ಐವತ್ತಾರು ಡ್ಯಾಶ್ ಡ್ಯಾಶ್ ರಲ್ಲಿ ಮುಂದಿನ ಸಂಖ್ಯೆಯನ್ನ ಕಂಡು ಹಿಡಿಯಿರಿ ಅಂತ ಹೇಳಿ ಕೇಳಾರ. ಇದ ಸಂಖ್ಯೆ ಇದನ್ನ ಸಂಖ್ಯೆ ಕೊಟ್ಟು ಏನ್ ಮಾಡ್ಬೋದು, ನಮಗ ಸರಣಿಯನ್ನ ಪೂರ್ಣಗೊಳಿಸಿ ಅಂತ ಹೇಳಿ ಕೇಳ್ಬೋದು. ಹಾಗಾಗಿ ಏನ್ ಮಾಡ್ರಿ ಅಂತಂದ್ರ ನೋಡ್ರಿ, ಇದು ಹದಿನಾಲ್ಕನ ಮಗ್ಗಿ ಅದ. ಇಲ್ಲಿ ನೋಡ್ರಿ, ಹದಿನಾಲ್ಕು ಒಂದ್ಲೆ ಹದಿನಾಲ್ಕು, ಹದಿನಾಲ್ಕು ಎರಡ್ಲೆ ಇಪ್ಪತ್ತೆಂಟು, ಹದಿನಾಲ್ಕು ಮೂರ್ಲೆ ನಲವತ್ತೆರಡು, ಹದಿನಾಲ್ಕು ನಾಲ್ಕಲೆ ಐವತ್ತಾರು, ಹದಿನಾಲ್ಕು ಐದ್ಲೆ ಎಷ್ಟಾಗ್ತದ ರೀ? ಇಲ್ಲಿ ಎಪ್ಪತ್ತು ಅಂತ ಹೇಳಿ ಬರ್ತದ. ಹಾಗಾಗಿ ನಮ್ಗೆ ಆನ್ಸರ್ ಯಾವ್ದಂತಂದ್ರ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಎಂಟು ಬಂಡಲ್ಗಳ ವಯರಿನ ಉದ್ದ, ಎಂಟು ಬಂಡಲ್ಗಳ ವಯರಿನ ಉದ್ದ ಎಷ್ಟೈತಿ ಅಂತಂದ್ರ ಮೂರ್ನೂರ ಇಪ್ಪತ್ತು ಮೀಟರ್ ಆದಾಗ ಒಂದು ಬಂಡಲ್ ವಯರಿನ ಉದ್ದ ಎಷ್ಟು ಅಂತ ಹೇಳಿ ಕೇಳಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ ನಾವ್ ಏನ್ ಮಾಡ್ಬೇಕು, ಎಂಟು ಬಂಡಲ್ಗಳ ಕೊಟ್ಟು, ಬಹಳಷ್ಟು ಬಂಡಲ್ಗಳದ ಕೊಟ್ಟಾರ, ಒಂದು ಬಂಡಲ್ ಕೇಳಾರ ಅಂತಂದ್ರ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಡಿವೈಡೆಡ್ ಬೈ ಮಾಡ್ಬೇಕು. ಮೂರ್ನೂರ ಇಪ್ಪತ್ತು ಡಿವೈಡೆಡ್ ಬೈ ಎಂಟು ಮಾಡ್ದಾಗ ನೋಡ್ರಿ, ಎಂಟು ಒಂದ್ಲೆ ಎಂಟ್ ನಾಲ್ಕಲೆ ಮೂವತ್ತೆರಡು, ಜೀರೋ ಕ್ಯಾನ್ಸಲ್ ಮಾಡಿ ಇಡ್ಲಿಡ್ತೀನಿ. ಎಷ್ಟಾಗ್ತದ ರೀ ನಿಮ್ಗೆ ಆನ್ಸರ? ನಲ್ವತ್ತು ಮೀಟರ್ ಆಗ್ತದ. ಹಾಗಾದ್ರ ಎಂಟು ಬಂಡಲಿನ ಉದ್ದ ಎಷ್ಟೈತಿ? ಮೂರ್ನೂರ ಇಪ್ಪತ್ತಿತ್ತು. ಹಾಗಾದ್ರೆ ಅದರಲ್ಲಿ ಒಂದು ಬಂಡಲಿಂದ ಎಷ್ಟಾಗ್ತದ ಅಂತಂದ್ರ ನಲ್ವತ್ತು ಮೀಟರ್ ಆಗ್ತದ. ಸೊ ಆನ್ಸರ್ ಏನ್ರಿ? ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಹಾಗಾದ್ರ ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ, ಏನ್ ಕೊಟ್ಟಾರ? ಭಿನ್ನರಾಶಿಯ ಸಂಕಲನವನ್ನ ಕೊಟ್ಟಾರ. ಹಾಗಿದ್ರೆ ನೋಡ್ರಿ ಇಲ್ಲಿ ಏನ್ ಕೊಟ್ಟಾರ ಅಂತಂದ್ರ ನಮಗ ಮಿಶ್ರ ಭಿನ್ನರಾಶಿಯನ್ನ ಕೊಟ್ಟಾರ. ಇದನ್ನ ಏನ್ ಮಾಡ್ಬೇಕು ನಾವು? ಇಲ್ಲಿ ವಿಷಮ ಭಿನ್ನರಾಶಿಯನ್ನ ಮಾಡ್ಕೊಂಡು ಇದನ್ನ ಏನ್ ಮಾಡ್ಬೇಕು? ಸಂಕಲನ ಮಾಡ್ಬೇಕು. ಹಾಗಾದ್ರೆ ನಾವು ಇದನ್ನ ಏನ್ ಮಾಡೋಣ ಅಂತಂದ್ರ ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡ್ಕೊಳ್ಳೋಣ. ನೋಡ್ರಿ, ಕನ್ವರ್ಟ್ ಮಾಡ್ಕೋಬೇಕಾರ ಮಿಶ್ರ ಭಿನ್ನರಾಶಿ ಇದ್ದಿದ್ದು ಇಲ್ಲಿ ಛೇದ ಮತ್ತು ಇದು ಪೂರ್ಣಾಂಕಕ್ಕೆ ಏನಾಗ್ತತಿ ಅಂತಂದ್ರ ಇಂಟು ಆಗ್ತದ. ನೆಕ್ಸ್ಟ್ ಇಲ್ಲಿ ಏನಾಗ್ತದ ಅಂತಂದ್ರ ಪ್ಲಸ್ ಆಗ್ತದ. ಇಲ್ಲಿ ಇಂಟು ಆಗ್ತದ, ಮ್ಯಾಲ ಏನಾಗ್ತದ್ರಿ? ಪ್ಲಸ್ ಆಗ್ತದ. ಇಲ್ಲೂ ಕೂಡ ಇಂಟು ಆಗ್ತದ, ಪ್ಲಸ್ ಆಗ್ತದ, ಇಂಟು ಆಗ್ತದ, ಇಲ್ಲಿ ಪ್ಲಸ್ ಆಗ್ತದ, ಇಲ್ಲಿ ಇಂಟು ಆಗ್ತದ, ಇಲ್ಲಿ ಪ್ಲಸ್ ಆಗ್ತದ. ಹಾಗಾದ್ರೆ ಮಾಡೋಣ ನೋಡ್ರಿ, ಇಲ್ಲಿ ನೋಡ್ರಿ, ಒಂದ್ ನಾಲ್ಕಲೆ ನಾಲ್ಕು ಪ್ಲಸ್ ಒಂದು ಐದ್ ಆಗ್ತದ.
ಐದು ಡಿವೈಡೆಡ್ ಬೈ ನಾಲ್ಕು ಅಂತೇಳಿ ಬರ್ತದ. ನೆಕ್ಸ್ಟ್ ನೋಡ್ರಿ, ನಾಲ್ಕ್ ಎರಡ್ಲೆ ಎಂಟು, ಎಂಟು ಪ್ಲಸ್ ಮೂರು ಎಷ್ಟಾಗ್ತದ ರೀ? ಹನ್ನೊಂದು ಆಗ್ತದ. ಹನ್ನೊಂದು ಡಿವೈಡೆಡ್ ಬೈ ನಾಲ್ಕು ಅಂತೇಳಿ ಬರ್ತದ. ನೆಕ್ಸ್ಟ್ ನೋಡ್ರಿ, ಮೂರ್ ಎರಡ್ಲೆ ಆರು, ಆರು ಪ್ಲಸ್ ಒಂದು ಏಳು, ಏಳು ಡಿವೈಡೆಡ್ ಬೈ ಎರಡು ಅಂತೇಳಿ ಆಗ್ತದ. ನೆಕ್ಸ್ಟ್ ನೋಡ್ರಿ ಏನ್ ಮಾಡ್ಯಾರ, ಎರಡು ಇಂಟು ಎರಡು ನಾಲ್ಕು, ಎರಡ್ ಎರಡ್ಲೆ ನಾಲ್ಕು ಪ್ಲಸ್ ಇದೊಂದು ಐದ್ ಆಗ್ತದ. ಕೆಳಗೆ ಏನೈತ್ರಿ, ಛೇದ ಎರಡ್ ಐತಿ, ಎರಡ ಇಟ್ಕೋತೀನಿ. ಹಾಗಾಗಿ ನಮಗ್ ಭಿನ್ನರಾಶಿ ಸಂಕಲನವನ್ನ ಮಾಡ್ಬೇಕು ಅಂತಂದ್ರ ನಾವು ಛೇದಗಳು ಸಮ ಇರ್ಲಿಲ್ಲ ಅಂತಂದ್ರ ನಾವ್ ಏನ್ ಮಾಡ್ಬೇಕು, ಇದ್ರ ಲಸಾವನ್ನ ತೆಗಿಬೇಕಾಗ್ತದ. ಹಾಗಾಗಿ ಲಸಾವನ್ನ ತೆಗಿಯೋಣ ನೋಡ್ರಿ, ನಾಲ್ಕು ಮತ್ತು ಎರಡರ ಲಸಾವನ್ನ ತಕ್ಕೋಬೇಕು. ಹಾಗಿದ್ರ ಏನ್ ಬರ್ತದ ನೋಡ್ರಿ, ನಾಲ್ಕ ಬರ್ತದ. ಯಾಕಂತಂದ್ರ ಮಾಡಿ ನೋಡೋಣ್ರಿ, ಎರಡು ಎರಡ್ಲೆ ಎರಡ್ ಒಂದ್ಲೆ, ಆಮೇಲೆ ಎರಡು ಒಂದ್ಲೆ ಎರಡು ಒಂದ್ಲೆ, two into two equal to ಎಷ್ಟಾಗ್ತದ ರೀ, ಫೋರ್ ಅಂತೇಳಿ ಆಗ್ತದ. ಹಾಗಾಗಿ ನಮ್ಗ್ ಲಸ ಎಷ್ಟು ಬಂತು, ನಾಲ್ಕು ಅಂತೇಳಿ ಬಂತು. ಇಲ್ಲಿ ನೋಡ್ರಿ ಏನ್ ಮಾಡ್ಬೇಕು, ನಾವು ಲಸ ನಾಲ್ಕು ಅಂತ ಬಂದಾಗ ಛೇದಗಳು ನಮಗ್ ಸಮ ಇಲ್ಲ, ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕು, ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು ಬರ್ತದ, ಇಲ್ಲೂ ಕೂಡ ನಾಲ್ಕು ಒಂದ್ಲೆ ಬರ್ತದ. ಇಲ್ಲಿ ನೋಡ್ರಿ ಎರಡ್ರ ಇರೋದ್ರಿಂದ ಎರಡರ ಮಗ್ಯಾಗ ನಾಲ್ಕು ಐತಿ, ಎಷ್ಟ್ಲೆ ಐತ್ರಿ, ಎರಡರ್ಲೆ ಐತಿ, ಹೌದಾ? ಎರಡರ ಮಗ್ಯಾಗ ನಾಲ್ಕು ಎಷ್ಟ್ಲೆ ಐತಿ ಅಂತಂದ್ರ ಎರಡರ್ಲೆ ಐತಿ. ಇಲ್ಲಿ ನೋಡ್ರಿ ಇಲ್ಲೂ ಕೂಡ ಎರಡರ ಮಗ್ಯಾಗ ಎಷ್ಟರ್ಲೆ ಐತ್ರಿ, ಇಲ್ಲಿ ಎರಡರ್ಲೇನ ಐತಿ, ಹೌದಾ? ಎರಡ್ ಎರಡ್ಲೆ ನಾಲ್ಕು ಅಂತ ಹೇಳದ. ಇದನ್ನು ಕೂಡ ನಾವು ನಾಲ್ಕು ಮಾಡ್ಕೋಬೇಕಾಗಿತ್ತಲ್ಲ, ಅದಕ್ಕೆ ನಾವ್ ಏನ್ ಮಾಡಿದ್ವಿ ಅಂತಂದ್ರ ಇಲ್ಲಿ ನಾಲ್ಕನ್ನ ಮಾಡಿದೀವಿ. ನೋಡ್ರಿ ನೆಕ್ಸ್ಟ್ ಐದ್ ಒಂದ್ಲೆ ಐದು, ಇದನ್ನ ಇಂಟು ಮಾಡಿ ಇಟ್ಕೋತಾ ಇದೀನಿ. ಐದ್ ಒಂದ್ಲೆ ಐದು ಪ್ಲಸ್ ಹನ್ನೊಂದ್ ಒಂದ್ಲೆ ಹನ್ನೊಂದು ಪ್ಲಸ್, ಹೌದಾ, ಏಳು ಎರಡ್ಲೆ ಎಷ್ಟು, ಹದಿನಾಲ್ಕು ಪ್ಲಸ್ ಐದ್ ಎರಡ್ಲೆ ಹತ್ತು, ಹೌದಾ? ಇಲ್ಲಿ ನೋಡ್ರಿ ಏನಾಯ್ತು ಇವಾಗ, ಇದನ್ನ ಅಷ್ಟು ಏನ್ ಮಾಡ್ಬೇಕಂತಂದ್ರ ಕೂಡಿಸ್ ಇಟ್ಕೋಬೇಕು. ಹಾಗಾದ್ರ ಈ ಒಂದನ್ನ ಏನ್ ಮಾಡ್ರಿ ಅಂತಂದ್ರೆ ಈ ಕಡೆ ಕೂಡ್ರಿ, ಇದು ಹದಿನೈದು ಆಯ್ತು, ಇದು ಹತ್ತಾಯ್ತು, ಹೌದಾ? ಈಗ ಹತ್ತು, ಇದು ಹತ್ತು, ಇಪ್ಪತ್ತು, ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು ಪ್ಲಸ್ ಐದು ಮೂವತ್ತೈದು ಪ್ಲಸ್ ಇದೈದು ನಲವತ್ತಾತು. ಟೋಟಲ್ ಎಷ್ಟಾತಂತಂದ್ರ ನಲವತ್ತು ಡಿವೈಡೆಡ್ ಬೈ ನಾಲ್ಕು ಅಂತ ಹೇಳಾಯ್ತಾ. ಹಾಗಾದ್ರೆ ಇದನ್ನ ಸಂಕ್ಷಿಪ್ತ ಮಾಡ್ಬೋದು ನಾವು, ನಾಲ್ಕು ಒಂದ್ಲೆ ನಾಲ್ಕು ಹತ್ಲೆ ಅಂತ ಹೇಳಾಯ್ತಾ. ಕೆಳಗ್ ಒಂದದ ಇದು ಕನ್ಸಿಡರ್ ಆಗಂಗಿಲ್ಲ. ನಮಗ ಆನ್ಸರ್ ಎಷ್ಟು ಬಂತು ಅಂತಂದ್ರ ಹತ್ತು ಅನ್ನೋದು ಇದಕ್ಕೆ ಸಂಕ್ಷಿಪ್ತ ಮತ್ತು ಸರಿಯಾದ ಉತ್ತರ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, three four two one point zero seven plus four three six two point four two ಅಂತ ಹೇಳಿ ಅದ. ಇದನ್ನ ಏನ್ ಮಾಡ್ಬೇಕು ನಾವು, ದಶಮಾಂಶ ಸಂಕಲನವನ್ನ ಮಾಡ್ಬೇಕಾ. ಹಾಗಾದ್ರ ನೋಡ್ರಿ ಇಲ್ಲಿ ಮೂರು ನಾಲ್ಕು ಎರಡು ಒಂದು ಪಾಯಿಂಟ್ ಜೀರೋ ಏಳು ಪ್ಲಸ್ ಮಾಡ್ಬೇಕು ನಾಲ್ಕು ಮೂರು ಆರು ಎರಡು ಪಾಯಿಂಟ್ ನಾಲ್ಕು ಎರಡು ಅಂತ ಹೇಳದ. ಹಾಗಾದ್ರೆ ನಮ್ಗೇನ್ ಗೊತ್ತಿರ್ಬೇಕು ಅಂತಂದ್ರ ನಾವ್ ಯಾವತ್ತು ದಶಮಾಂಶ ಸಂಕಲನ ಆಗ್ಲಿ, ವ್ಯವಕಲನ ಆಗ್ಲಿ, ಗುಣಾಕಾರ ಆಗ್ಲಿ ನಾವೇನ್ ಮಾಡ್ಕೋಬೇಕಂತಂದ್ರ ಇಲ್ಲಿ ಸಂಕಲನ ಮತ್ತು ವ್ಯವಕಲನ ಮಾಡೋದ್ ಮುಂದೆ ಕಂಪಲ್ಸರಿ ಏನ್ ಮಾಡ್ಬೇಕು ಅಂತಂದ್ರ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಇಟ್ಕೋಬೇಕು. ಗುಣಾಕಾರ ಮತ್ತು ಭಾಗಾಕಾರ ಮಾಡೋದ್ ಮುಂದೆ ಏನ್ ಮಾಡ್ಬೇಕ್ರಿ, ಪಾಯಿಂಟ್ಗಳ ಎಲ್ಲೆಲ್ಲಿ ಇರ್ತಾವಲ್ಲ ಅಷ್ಟು ಸಂಖ್ಯೆಗಳನ್ನ ಅಲ್ಲಿ ವಿಚಾರ ಮಾಡಿ ಏನ್ ಮಾಡ್ಬೇಕು, ಬಿಟ್ಟು ಪಾಯಿಂಟ್ಗಳನ್ನ ಇಡೋದು ನಮಗ್ ನೆನಪಿನಲ್ಲಿ ಇರ್ಬೇಕಾಗ್ತದ. ಹಾಗಾಗಿ ನೋಡ್ರಿ ಏನಾಗ್ತದ ಇಲ್ಲಿ ಪ್ಲಸ್ ಮಾಡ್ಬೇಕು, ಏಳು ಮತ್ ಎರಡು ಒಂಬತ್ತಾಗ್ತದ, ನೆಕ್ಸ್ಟ್ ನಾಲ್ಕು ಆಗ್ತದ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಆಪ್ಷನ್ ಒಳಗ್ ನಿಮಗ್ ಗೊತ್ತಾಗ್ಬೋದು ನಾಲ್ಕು ಮತ್ ಒಂಬತ್ತು ಎಷ್ಟು ಬಂದೈತಿ ಅಂತಂದ್ರ ಆಪ್ಷನ್ ಸಿ ಒಳಗ್ ಅಷ್ಟ ಬಂದೈತಿ. ನೀವು ಟ್ರಿಕ್ ಮೂಲಕನೂ ಕೂಡ ನಿಮ್ಗೆ ಏನ್ ಮಾಡ್ಬೋದು ಅಂತಂದ್ರ ಈಸಿಯಾಗಿ ಶಾರ್ಟ್ ಸಮಯದೊಳಗ ನೀವ್ ಏನ್ ಮಾಡ್ಬೇಕಂತಂದ್ರ ಆನ್ಸರ್ ಅನ್ನ ಹಾಕ್ಬೋದು. ಹಾಗಾದ್ರೆ ಇಲ್ಲಿ ಎರಡು ಮತ್ತು ಒಂದು ಎಷ್ಟಾಗ್ತದ ರೀ, ಮೂರ್ ಆಗ್ತದ. ಆರು ಎರಡು ಎಂಟ್ ಆಗ್ತದ, ನಾಲ್ಕು ಮೂರು ಏಳು ಆಗ್ತದ, ಮತ್ತೆ ನಾಲ್ಕು ಮೂರು ಎಷ್ಟಾಗ್ತದ, ಏಳು ಆಗ್ತದ. ಏಳ್ ಸಾವಿರದ ಏಳ್ನೂರ ಎಂಬತ್ಮೂರು ಪಾಯಿಂಟ್ ನಲ್ವತ್ತೊಂಬತ್ತು ಅನ್ನೋದು ಇದಕ್ಕೆ ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಒಂದು ಚೌಕಾಕಾರದ ತೋಟದ ಒಂದು ಬದಿಯ ಉದ್ದ, ಚೌಕಾಕಾರದ ಒಂದು ತೋಟದ ಒಂದು ಬದಿಯ ಉದ್ದ ಎಂಬತ್ತು ಮೀಟರ್ ಆದರೆ, ಉದ್ದ ಎಷ್ಟೈತ್ರಿ, ಎಂಬತ್ತು ಮೀಟರ್ ಆದರೆ ಅದರ ಸುತ್ತಳತೆಯನ್ನ ಕಂಡು ಹಿಡಿಯಿರಿ ಅಂತ ಹೇಳಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಒಂದು ಚೌಕಾಕಾರದ ತೋಟದ ಇದರ ಬದಿಯ ಉದ್ದ ಎಷ್ಟೈತಿ ಅಂತಂದ್ರ ಎಂಬತ್ತು ಮೀಟರ್ ಅದ, ಎಂಬತ್ತು ಮೀಟರ್ ಅದ. ಹಾಗಾದ್ರೆ ಏನಾಗ್ತೈತಿ ನೋಡ್ರಿ, ಇಲ್ಲಿ ಎಷ್ಟು ಮೀಟರ್ ಆಗ್ತದ ಅಂತಂದ್ರ ಇದು ಕೂಡ ಎಂಬತ್ತು ಮೀಟರ್ ಇರ್ತದ ರೀ, ಇದು ಕೂಡ ಎಂಬತ್ತು ಮೀಟರ್ ಇರ್ತದ, ಇದು ಕೂಡ ಏನಂತಂದ್ರ ಎಂಬತ್ತು ಮೀಟರ್ ಇರ್ತದೆ. ಇಲ್ಲಿ ಸುತ್ತಾತೆ ಅಂತಂದ್ರ ಇವನ್ನೆಲ್ಲಾ ಪ್ಲಸ್ ಮಾಡ್ಬೇಕಾಗ್ತದ. ಪ್ಲಸ್ ಮಾಡೋಕ್ಕಿಂತಲೂ ಏನ್ ಮಾಡ್ರಿ ಅಂತಂದ್ರ ಎಂಬತ್ನಾಲ್ಕಲೆ ಮಾಡ್ರಿ, ಎಂಟ್ ನಾಲ್ಕು ಜೀರೋಲೆ ಜೀರೋ, ಎಂಟ್ ನಾಲ್ಕಲೆ ಮೂವತ್ತ ಎರಡು. ಹಾಗಾಗಿ ಮೂರ್ನೂರ ಇಪ್ಪತ್ತು ಅನ್ನೋದು ಏನಂತಂದ್ರೆ ಇದಕ್ಕ ಸರಿಯಾದ ಉತ್ತರ ಆಗ್ತದೆ. ಮೂರ್ನೂರ ಇಪ್ಪತ್ತು ಮೀಟರ್ ಅನ್ನೋದು ಏನಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ. ಹಾಗಾಗಿ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಏನದ ಅಂತಂದ್ರ ದಶಮಾಂಶ ವ್ಯವಕಲನ ಐತಿ. ಇಲ್ಲೇನ್ ಮಾಡ್ಬೇಕು, ಪಾಯಿಂಟ್ ಕೆಳಗಡೆನ ಪಾಯಿಂಟ್ ಇಟ್ಕೋಬೇಕು. ಹಾಗಿದ್ರೆ ನೋಡ್ರಿ, ನಾಲ್ಕ್ ಸಾವಿರದ ಮೂರ್ನೂರ ಅರವತ್ತೊಂದು ಪಾಯಿಂಟ್ ಫೋರ್ ಟೂ ಅಂತ ಹೇಳದ. ಇಲ್ಲೇನ್ ಕೊಟ್ಟಾರಿ, ಸಣ್ಣ ಸಂಖ್ಯೆಯನ್ನ ಕೊಟ್ಟಾರ, ನಮಗ್ ನೂರು ಕೊಟ್ಟಾರ, ನೂರ ಸ್ಥಾನದ ಕೆಳಗನೆ ಇಟ್ಕೋಬೇಕು. ಮೂರ್ನೂರ ಎಪ್ಪತ್ತಾರು ಪಾಯಿಂಟ್ ಏಳು ಮೂರು ಅಂತ ಹೇಳಿ ಕೊಟ್ಟಾರ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು, ಇದನ್ನ ಮೈನಸ್ ಮಾಡೋಣ. ಇಲ್ಲೇನು ಇಲ್ಲ ಅಂತಂದ್ರ ನಾಲ್ಕರ ಕೆಳಗೆ ಏನ್ ಇರ್ತದ ರೀ, ಝೀರೋ ಇರ್ತದ. ಇಲ್ಲಿ ನೋಡ್ರಿ, ಎರಡರೊಳಗ ಮೂರನ್ನ ಕಳ್ಯಾಕ್ ಬರಂಗಿಲ್ಲ, ಹನ್ನೆರಡರೊಳಗ ಮೂರನ್ನ ಕಳಿತೀನಿ, ಎಷ್ಟ್ ಬರ್ತದ ರೀ, ಒಂಬತ್ ಬರ್ತದ. ಹಾಗಾಗಿ ನಾಲ್ಕರೊಳಗ ವಾಪಸ್ ಎಂಟನ್ನ ಕಳ್ಯಾಕ್ ಬರಂಗಿಲ್ಲ, ಹದಿನಾಲ್ಕರೊಳಗ ನಾ ಏನ್ ಮಾಡ್ತೀನಿ ಅಂತಂದ್ರ ಎಂಟನ್ನ ಕಳಿತೀನಿ, ಎಷ್ಟ್ ಉಳಿತದ ನಮ್ಗ, ಅರವತ್ತೊಂಬತ್ತು ಉಳಿತದ. ಪಾಯಿಂಟ್ ಕೆಳಗಡೆ ಪಾಯಿಂಟ್ ಕೊಡ್ತೀನಿ. ಇಲ್ಲಿ ಕೊಟ್ಟಂತ ಆಪ್ಷನ್ಗಳಲ್ಲಿ ಆಪ್ಷನ್ ಎ ಒಳಗ್ ಒಂದ ಅರವತ್ತೊಂಬತ್ತು ಅನ್ನೋದು ಆಪ್ಷನ್ ಅದ, ಪಾಯಿಂಟ್ ಅರವತ್ತೊಂಬತ್ತು ಅನ್ನೋದು ಆಪ್ಷನ್ ಅದ. ನಮಗ್ ಸರಿಯಾದ ಉತ್ತರ ಇದ ಆಗ್ತತಿ. ಆದ್ರೂ ಕೂಡ ನಾವೇನ್ ಮಾಡೋಣ ಅಂತಂದ್ರ ಮಾಡಿ ನೋಡೋಣ. ಹನ್ನೊಂದರಲ್ಲಿ ಆರು ಕಳೆದ್ರ ಎಷ್ಟು ಉಳಿತದ್ರಿ, ಐದು. ಐದರಲ್ಲಿ ಮತ್ತೆ ಇದೊಂದ್ ಕಳೆದ್ರ ಎಷ್ಟು ಉಳಿತದ್ರಿ, ನಾಲ್ಕು ಉಳಿತದ. ಇನ್ನ ಹದಿನಾರರೊಳಗ ಎಂಟು ಕಳೆದ್ರ ಎಷ್ಟು ಉಳಿತದರಿ, ಎಂಟು ಉಳಿತದ. ನೆಕ್ಸ್ಟ್ ಹದಿಮೂರರೊಳಗ ನಾಲ್ಕು ಕಳೆದ್ರ ಒಂಬತ್ತು ಉಳಿತದ. ನೆಕ್ಸ್ಟ್ ನಾಲ್ಕರೊಳಗ ಒಂದ್ ಕಳೆದ್ರ ಮೂರ್ ಉಳಿತದ. ನಮ್ಗ ಆನ್ಸರ್ ಏನಾಗ್ತತ್ರಿ, ಮೂರ್ ಸಾವಿರದ ಒಂಬತ್ನೂರ ಎಂಬತ್ನಾಲ್ಕು ಪಾಯಿಂಟ್ ಅರವತ್ತೊಂಬತ್ತು, ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ.
ಸೊ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಒಂದು ಬ್ಯಾಗಿನ ಬೆಲೆ ರೂಪಾಯಿ ಎರಡ್ ನೂರ ಮೂವತ್ತು ಆದರೆ ಹದಿನಾಲ್ಕು ಬ್ಯಾಗುಗಳ ಬೆಲೆ ಎಷ್ಟು ಅಂತ ಹೇಳಿ ಕೇಳಾರ. ಹಾಗಾದ್ರೆ ವಿದ್ಯಾರ್ಥಿಗಳು ನೋಡ್ರಿ, ಒಂದು ಬ್ಯಾಗಿನ ಬೆಲೆಯನ್ನ ಕೊಟ್ಟಾರ, ಹೌದಾ? ಒಂದು ಬ್ಯಾಗಿನ ಬೆಲೆಯನ್ನ ಕೊಟ್ಟು ಎಷ್ಟು ಬ್ಯಾಗಿನ ಕೇಳ್ಯಾರಿ? ಹದಿನಾಲ್ಕು ಬ್ಯಾಗಿನ ಕೇಳ್ಯಾರ ಅಂತಂದ್ರೆ ನಾವು ಇಂಟು ಮಾಡ್ಬೇಕು. ಆವಾಗ ನೋಡ್ರಿ ಏನಾಗ್ತದ ಆನ್ಸರ್, ಎರಡ್ ನೂರ ಮೂವತ್ತು ಇಂಟು ಹದಿನಾಲ್ಕು, ಹದಿನಾಲ್ಕು ಜೀರೋಲೆ ಜೀರೋ, ಹದಿನಾಲ್ಕು ಮೂರ್ಲೆ ನಲವತ್ತೆರಡು, ಹದಿನಾಲ್ಕು ಎರಡ್ಲೆ ಇಪ್ಪತ್ತೆಂಟು ಪ್ಲಸ್ ನಾಲ್ಕು ಎಷ್ಟಾಗ್ತದ ರೀ? ಮೂವತ್ತೆರಡು ಆಗ್ತದ. ಮೂರ್ ಸಾವಿರದ ಎರಡ್ ನೂರ ಇಪ್ಪತ್ತು ರೂಪಾಯಿ ಏನಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದ option C right answer. Okay, ಮೂರ್ ಸಾವಿರದ ಎರಡ್ ನೂರ ಇಪ್ಪತ್ತು is right answer. Okay, ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಉಡುಪುಗಳನ್ನು ಸಿದ್ಧಪಡಿಸುವ ಫ್ಯಾಕ್ಟರಿ ಒಂದು ಪ್ರತಿದಿನ ಏನ್ ಮಾಡ್ತದ ಅಂತಂದ್ರ ಮೂರು ಸಾವಿರದ ಐದ್ನೂರ ಇಪ್ಪತ್ತಾರು ಉಡುಪುಗಳನ್ನ ಸಿದ್ಧಪಡಿಸುತ್ತದೆ. ಹಾಗಾದರೆ ಇಪ್ಪತ್ತ್ ಮೂರು ದಿನಗಳಲ್ಲಿ ಅದು ಎಷ್ಟು ಉಡುಪುಗಳನ್ನ ಸಿದ್ಧಪಡಿಸುತ್ತದೆ ಅಂತ ಹೇಳಿ ಕೇಳಾರ. ಹಾಗಿದ್ರ ನಮಗ ಎಷ್ಟು ದಿನಕ್ರಿ? ಒಂದು ದಿನಕ್ಕ, ಪ್ರತಿಯೊಂದು ದಿನಕ್ಕ, ಪ್ರತಿ ದಿನ ಅಂತಂದ್ರ ದಿನ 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 ಒಂದು ದಿನದ ಕೊಟ್ಟಾರ, ಇಪ್ಪತ್ತ್ ಮೂರು ದಿನದ ಕೇಳಾರ ಅಂತಂದ್ರ ನಾವೇನ್ ಮಾಡ್ಬೇಕು? ಇಂಟು ಮಾಡ್ಕೋಬೇಕು. ಹಾಗಾದ್ರ ನೋಡ್ರಿ, ಮೂರ್ ಸಾವಿರದ ಐದ್ನೂರ ಇಪ್ಪತ್ತಾರು ಒಂದು ದಿನಕ್ಕಾದ್ರ ಇನ್ ಇಪ್ಪತ್ತ್ ಮೂರು ದಿನಕ್ಕೆ ಎಷ್ಟಾಗ್ತದ ಅಂತ ಹೇಳಿ ನಾವು ಇಂಟು ಮಾಡ್ಕೋಬೇಕು. ಇಪ್ಪತ್ತ್ ಮೂರರ ಮಗ್ಗಿ ಬರ್ತಿದ್ರ ಡೈರೆಕ್ಟ್ ಆಗಿ ಮಾಡ್ರಿ, ಇಪ್ಪತ್ತ್ ಮೂರ್ ಮಗ್ಗಿ ಬರ್ಲಿಲ್ಲ ಅಂತಂದ್ರ ಏನ್ ಮಾಡ್ರಿ ಅಂತಂದ್ರ ಒಂದೊಂದ ಸಂಖ್ಯೆಯಿಂದ ನಾವ್ ಏನ್ ಮಾಡೋಣ, ಇಂಟು ಮಾಡ್ಕೋತಾ ಹೋಗೋಣ. ಹಾಗಾಗಿ ನೋಡ್ರಿ, ಮೂರ್ ಆರ್ಲೆ ಮೂರ್ ಆರ್ಲೆ ಹದಿನೆಂಟು, ಮೂರ್ ಎರಡ್ಲೆ ಆರು, ಇದೊಂದು ಏಳು, ಮೂರ್ ಐದ್ಲೆ ಹದಿನೈದು, ನೆಕ್ಸ್ಟ್ ಏಟ್ರಿ ಮೂರ್ ಮೂರ್ಲೆ ಒಂಬತ್ತು, ಇದೊಂದು ಹತ್ತು, ಹೌದಾ? ನೆಕ್ಸ್ಟ್ ಒಂದ್ ಪ್ಲೇಸ್ ಅನ್ನ ಬಿಡ್ತಾ ಇದ್ದೀನಿ. ಎರಡ್ ಆರ್ಲೆ ಹನ್ನೆರಡು, ಒಂದ್ ಕೈಲ ಈ ಕಡೆ ಸೈಡ್ ಇಟ್ಕೊಳ್ತೀನಿ, ಇಲ್ಲಿ ಎರಡು ಇಡ್ತೀನಿ, ಎರಡ್ ಎರಡ್ಲೆ ನಾಲ್ಕು, ಇದೊಂದು ಐದ್ ಆಗ್ತದ. ನೆಕ್ಸ್ಟ್ ಎರಡ್ ಐದ್ಲಿ ಹತ್ತು, ನೆಕ್ಸ್ಟ್ ಏನ್ ಬರ್ತದ್ರಿ? ಎರಡ್ ಮೂರ್ಲೆ ಆರು, ಇದೊಂದು ಏಳು ಆಗ್ತದ. ಪ್ಲಸ್ ಮಾಡೋಣ ನೋಡ್ರಿ, ಎಂಟಕ್ಕೆ ಎಂಟು, ಏಳು ಎರಡು ಒಂಬತ್ತು, ಐದು ಐದು ಹತ್ತು, ಒಂದಕ್ಕೆ ಒಂದು, ನೆಕ್ಸ್ಟ್ ಏನ್ರಿ ಎಂಟು, ಎಂಬತ್ತೊಂದ್ ಸಾವಿರದ ತೊಂಬತ್ತೆಂಟು, ಎಂಬತ್ತೊಂದ್ ಸಾವಿರದ ತೊಂಬತ್ತೆಂಟು ಆಪ್ಷನ್ ಬಿ ಇದಕ್ಕೆ ಏನಂತಂದ್ರ ಸರಿಯಾದ ಉತ್ತರ ಆಗ್ತತಿ. ಆ ಫ್ಯಾಕ್ಟ್ರಿ ಏನ್ ಮಾಡ್ತತಿ ಅಂತಂದ್ರ ಇಪ್ಪತ್ತ್ ಮೂರು ದಿನದೊಳಗ ಎಷ್ಟ್ ಮಾಡ್ತತ್ರಿ? ಎಂಬತ್ತೊಂದ್ ಸಾವಿರದ ತೊಂಬತ್ತೆಂಟು ಉಡುಪುಗಳನ್ನ ತಯಾರಿಕೆ ಮಾಡ್ತದ. ಹಾಗಾಗಿ ಮುಂದಿನ ಕೊನೆಯ ಪ್ರಶ್ನೆಯನ್ನ ನೋಡ್ರಿ, ಏನಂತ ಕೇಳ್ಯಾರ ಅಂತಂದ್ರ ಈ ತ್ರಿಭುಜದಲ್ಲಿ ವಿಕರ್ಣ ಅಂತ ಹೇಳಿ ಕೇಳ್ಯಾರ. ತ್ರಿಭುಜ ಪಾಠವನ್ನ ನೀವು ಸರಿಯಾಗಿ ಅಭ್ಯಾಸ ಮಾಡಿದ್ದಲ್ಲಿ ಅದಲ್ಲಿ ಅಂತಂದ್ರ ಎಷ್ಟು ಡಿಗ್ರಿಗಳು ಕೋನಗಳನ್ನ ಕೇಳಿರ್ತಾರ, ಬಿಟ್ರ ತ್ರಿಭುಜದ ಅಳತೆಗಳನ್ನ ಕೇಳಿರ್ತಾರ, ಅಥವಾ ಸಮಬಾಹು ತ್ರಿಭುಜ ಅಂತ ಕೇಳಿರ್ತಾರ, ಲಂಬಕೋನ ತ್ರಿಭುಜ ಅಂತ ಹೇಳಿ ಕೇಳಿರ್ತಾರ, ಅಥವಾ ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿ ಕೇಳಿರ್ತಾರ. ಇದೊಂದು ಹೊಸ ಪ್ರಶ್ನೆ ನೋಡ್ರಿ, ವಿಕರ್ಣ ಅಂತ ಹೇಳಿ ಕೇಳ್ಯಾರ. ಇಲ್ಲಿ ಪಿ ಕ್ಯೂ ಆರ್ ಅಂತ ಹೆಸರು ಕೊಟ್ಟಾರ, ಇಲ್ಲಿ ಒಂದು ಲಂಬಕೋನ ಗುರುತಿಸ್ಯಾರ. ನಾವ್ ಏನಂತ ಕರಿತೀವಿ ಅಂತಂದ್ರ ಈ ಪಿ ಕ್ಯೂ ಅನ್ನ ಇಲ್ಲಿ ಏನೈತಲ್ಲ, ಈ ಪಿ ಕ್ಯೂ ಅನ್ನ ನಾವ್ ಏನಂತ ಕರಿತೀವಿ ಅಂತಂದ್ರ ತ್ರಿಭುಜದ ತ್ರಿಭುಜದ ಎತ್ತರ ಅಂತ ಹೇಳಿ ಕರಿತೀವಿ, ಹೌದಾ? ತ್ರಿಭುಜದ ಎತ್ತರ ಅಂತ ಹೇಳಿ ಕರಿತೀವಿ. ಈ ಕೆಳಗೇನೈತಲ್ಲ ಕ್ಯೂ ಆರ್ ಅನ್ನೋದೇನೈತಲ್ಲ, ಇದನ್ನ ಏನಂತ ಕರಿತೀವಿ ಅಂತಂದ್ರ ನಾವು ತ್ರಿಭುಜದ ಪಾದ ಅಂತ ಹೇಳಿ ಕರಿತೀವಿ. ತ್ರಿಭುಜದ ಪಾದ ಅಂತ ಹೇಳಿ ಕರಿತೀವಿ. ಕೆಳಗಡೆ ಇದ್ದಿದ್ದೇನು ತ್ರಿಭುಜದ ಪಾದ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಪಿ ಆರ್ ಅನ್ನೋದೇನೈತಲ್ಲ, ಇದಕ್ಕೇನಂತ ಕರಿತೀವಿ ಅಂತಂದ್ರೆ ನಾವು ತ್ರಿಭುಜದ ವಿಕರ್ಣ ಅಂತ ಹೇಳಿ ನಾವು ಕರಿತೀವಿ. ಹಾಗಾಗಿ ಈ ಮೂರರೊಳಗೆ ಕೇಳಿದ್ರು ಯಾವ್ದಾದ್ರು ಒಂದ್ ಕೇಳ್ತಾರ. ಹಾಗಾಗಿ ನಮಗಿಲ್ಲೇನ್ ಕೇಳಿದ್ವು ಅಂತಂದ್ರ ತ್ರಿಭುಜದ ವಿಕರ್ಣ ಅಂತ ಹೇಳಿ ಕೇಳ್ಯಾರ. ಹಾಗಾಗಿ ನಮ್ಗೆ ಏನಾಗ್ತದ ರೀ, ಪಿ ಆರ್ ಅನ್ನೋದೇನಾಗ್ತದ ಇಲ್ಲಿ ತ್ರಿಭುಜದ ವಿಕರ್ಣ ಆಗ್ತದ. ಆಪ್ಷನ್ ಎ ಇದಕ್ಕೇನಂತಂದ್ರ ಸರಿಯಾದ ಉತ್ತರ. ಇನ್ನು ಏನ್ ಮಾಡೋಣ ಅಂತಂದ್ರ ಕೆಲವೊಂದಿಷ್ಟು ವಿಡಿಯೋಗಳನ್ನ ನಾವು ಸಂಭವನೀಯ ಪ್ರಶ್ನೆ ಪತ್ರಿಕೆಗಳನ್ನ ನಿಮ್ ಮುಂದೆ ತರ್ತೀನಿ. ಧನ್ಯವಾದಗಳು.